ಫ್ರೆಂಡ್ಸ್, Hithaloka ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ರವೆ ಉಂಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಸ್ವಲ್ಪ ವಿಭಿನ್ನವಾಗಿರುತ್ತೆ. ಫಸ್ಟು ಒಂದು ಕಪ್ ಅಳತೆ, ಎರಡು ಕಪ್ ಅಳತೆಯಷ್ಟು ರವೆ ರವೆ ತೊಗೊಳ್ರಿ. ಇದಕ್ಕೆ ಪೇಡ ರವೆ ಅಂತ ಹೇಳ್ತಾರೆ. ನಿಮ್ಗೆ ಅಂಗಡಿಯಲ್ಲಿ ಪೇಡ ರವೆ ಅಥವಾ ಉಂಡಿ ರವೆ ಅಂತ ಕೇಳಿದರೆ ಕೊಡ್ತಾರೆ. ಅದು ಉಪ್ಪಿಟ್ಟಿನ ರವೆಗಿಂತ ಸ್ವಲ್ಪ ರವೆ ಸಣ್ಣದಾಗಿರುತ್ತೆ, ಅದಕ್ಕೆ ಪೇಡ ರವೆ ಅಂತ ಕರೀತಾರೆ. ಅದನ್ನು ಎರಡು ಕಪ್ಪಷ್ಟು ಅಳತೆ ಮೆಜರ್ ಮಾಡಿ ಇಟ್ಕೊಳ್ರಿ. ಇನ್ನೊಂದು ಪ್ಯಾನಲ್ಲಿ ಸ್ವಲ್ಪ ಗೋಡಂಬಿ ಮತ್ತು ಡಾಲ್ಡಾನ ಹಾಕ್ಕೊಂಡು ಗೋಡಂಬಿ ಬ್ರೌನ್ ಕಲರ್ ಆಗೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಡಾಲ್ಡಾ ಮತ್ತು ಡಾಲ್ಡಾನು ಕರಗಬೇಕು ಮತ್ತು ಗೋಡಂಬಿನೂ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಅದಾದಮೇಲೆ ಅದಕ್ಕೆ ಅಳದಿಟ್ಕೊಂಡಿರೋವಂಥ ರವೆನ ಹಾಕ್ಕೊಳ್ರಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಗ ಒಲೆ ಉರಿ ಯಾವಾಗಲೂ ಸಣ್ಣಕ್ಕೆ ಇಟ್ಕೊಂಡಿರಿ. ಒಲೆ ಯಾವಾಗಲೂ ಸಣ್ಣ ಫ್ಲೇಮಲ್ಲೇ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಅಲ್ಲಿ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡಿರಿ. ಒಂದು ಒಂದು ಐದು ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಕೈ ಬಿಡಬೇಡ್ರಿ, ಈ ಥರನೇ ಚೆನ್ನಾಗಿ ಫ್ರೈ ಮಾಡ್ತಾಯಿರಿ. ಸೊ ನಾವು ತೊಗೊಂಡಿರೋ ಪಾತ್ರೆ ಸ್ವಲ್ಪ ಸಣ್ಣದಾಗಿರೋ ಕಾರಣ ನಾವು ಮತ್ತೆ ಅದನ್ನು ಸ್ವಲ್ಪ ದೊಡ್ಡ ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀವಿ. ನೋಡಿರಿ, ಈ ಥರ ದೊಡ್ಡ ಪಾತ್ರೆ ಹಾಕ್ಕೊಂಡಿದ್ದೀವಿ. ಸೊ ಅದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ರಿ. ಇನ್ನೊಂದು ಕಡೆಗೆ ಒಂದು ಇದರಲ್ಲಿ ಸ್ವಲ್ಪ ಸಣ್ಣ ಸ್ವಲ್ಪ ನೀರನ್ನು ಕಾಸ್ಕೊಳ್ರಿ. ಈಗ ಹಬ್ಬ ಸ್ಟಾರ್ಟ್ ಆಗಿರೋ ಹಬ್ಬ ಮುಂದೆ ಹಬ್ಬ ಸ್ಟಾರ್ಟ್ ಆಗಿರೋ ಕಾರಣ ತುಂಬ ಕಾಯಿಗಳನ್ನ ಹೊಡಿತಿರ್ತೀವಿ. ಅದಕ್ಕೋಸ್ಕರ ಆ ಕಾಯಿಗಳು ವೇಸ್ಟ್ ಆಗಬಾರ್ದು ಅಂದರೆ ಈ ಥರ ಸ್ವೀಟ್ನ ನೀವು ಮನೆಯಲ್ಲೇ ಮಾಡಿಟ್ಕೋಬೋದು. ನೋಡಿರಿ, ಒಂದು ಕಪ್ ಅಳತೆಯಷ್ಟು, ಎರಡು ಕಪ್ ರವೆಗೆ ಒಂದು ಕಪ್ ಅಳತೆಯಷ್ಟು ನೀವು ಕೊಬ್ಬರಿನ ತುರಿದಿಟ್ಕೊಂಡು ಅದು ಅದನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ರಿ. ಆ ಕೊಬ್ಬರಿನ ವೇಸ್ಟ್ ಮಾಡೋ ಬದಲು ಈ ಥರ ನೀವು ಸ್ವೀಟ್ನ ಮಾಡ್ಬೋದು ಮನೇಲೆ. ಸೊ ಕೊಬ್ಬರಿನ ನಾನು ತುರಿದಿಟ್ಕೊಂಡಿದ್ದೀನಿ. ಒಂದು ಮಿಕ್ಸಿನೂ ಮಾಡಿ ಮಿಕ್ಸಿನೂ ಮಾಡಿಟ್ಕೋಬೋದು ಅಥವಾ ಈ ಥರ ತುರಿದಿಟ್ಕೊಳ್ರಿ. ತುರಿದಿಟ್ಕೊಂಡು ಅದಕ್ಕೆ ಆ್ಯಡ್ ಮಾಡಿರಿ. ನೋಡಿರಿ, ಈ ಥರ ಅದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಕೈ ವಾ ಕೈ ಆಡಿಸ್ಕೊತಾನೆ ಇರ್ರಿ. ಅದನ್ನು ಇದನ್ನು ಮಾಡಿ ಕೈ ಬಿಡಬೇಡ್ರಿ. ನೋಡಿರಿ, ಈ ಥರ ಕೈ ಆಡಿಸ್ಕೊತಾರೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಸಕ್ಕರೆ ಪುಡಿನ ಆ್ಯಡ್ ಮಾಡಬೇಕು. ಆ ಸಕ್ಕರೆ ಪುಡಿನ ನೀವು ಮನೆಯಲ್ಲೇ ಮಾಡ್ಕೋಬೋದು ಅಥವಾ ಅಲ್ಲ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ತರ್ಬೋದು. ನಾವು ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ. ಅದು ಹೇಗೆ ಮಾಡಿದ್ದೀವಿ ಅಂತ ಹಳೆ ವಿಡಿಯೋದಲ್ಲಿದೆ. ಇಲ್ಲಾಂದರೆ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಸಕ್ಕರೆ, ಒಂದು ಕಪ್ ಅಳತೆಯಷ್ಟು ಸಕ್ಕರೆ ಮತ್ತು ಏಲಕ್ಕಿ ಲವಂಗನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ರಿ. ಸೊ ಈ ಥರ ಸಕ್ಕರೆ ಪುಡಿ ರೆಡಿ ಆಗುತ್ತೆ. ಒಂದು ಕಪ್ ರವೆಗೆ ಒಂದು ಕಪ್ ಸಕ್ಕರೆ. ಸೊ ಎರಡು ಕಪ್ ರವೆ ಹಾಕಿದ್ದೀವಿ ನಾವು, ಎರಡು ಕಪ್ ಅಳತೆಯಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡೋದು ಆ ಗ್ಯಾಸ್ ಆಫ್ ಮಾಡಿಕೊಂಡು ಆ ಸಕ್ಕರೆ ಪುಡಿನ ನೀವು ಹಾಕಬೇಕು. ಎಲ್ಲನೂ ಅದಕ್ಕೆ ಹಾಕಿ ಅದನ್ನು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳ್ರಿ.
ನೀವು ಮನೇಲೇ ಮಾಡಿದರೆ ಸಕ್ಕರೆ ಪುಡಿ ತುಂಬಾ ಚೆನ್ನಾಗಾಗುತ್ತೆ. ಅಂಗಡಿಯಲ್ಲೂ ತರ್ಬೋದು, ಬೇಡ ಅಂದರೆ ನೀವು ಮನೇಲೇ ಮಾಡ್ಕೋಬೋದು. ಸೊ ಅದಾದಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ಅದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಬಿಸಿನೀರು ಕಾಸಿರ್ತೀವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಆ ಇದಕ್ಕೆ ಮಿಶ್ರಣ ಇದಕ್ಕೆ ಆ್ಯಡ್ ಮಾಡ್ಕೋತಾ ಮಿಶ್ರಣಕ್ಕೆ ಆ್ಯಡ್ ಮಾಡ್ಕೋತಾ ಬರ್ರಿ. ಹಾಲು ಕೂಡ ಹಾಕ್ಬೋದು. ಹಾಲು ಹಾಕಿದರೆ ಅದು ಭಾಳ ದಿನ ತಡೆಯಲ್ಲ, ಹಾಗಾಗಿ ನಾವು ಬಿಸಿನೀರನ್ನ ಹಾಕ್ತಾಯಿದ್ದೀವಿ. ಬಿಸಿನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ಬೋದು, ಭಾಳ ಹಾಕಬೇಡಿ. ಸ್ವಲ್ಪ ನೋಡಿರಿ ನಾವು ಹೇಗೆ ಮಾಡ್ತಿದ್ದೀವಿ ಆ ಥರನೇ ಮಾಡಿ. ಈ ಥರ ಮಾಡಿ ನಾವು ಅದನ್ನು ಉಂಡೆ ಕಟ್ಟಬಹುದು. ಉಂಡೆ ರೀತಿಯಲ್ಲಿ ಕಟ್ಟಿ ಅದನ್ನು ಗೋಡಂಬಿ ಬಾದಾಮಿಯಿಂದ ಅದನ್ನು ಅಲಂಕಾರ ಮಾಡಬಹುದು. ನೋಡಿರಿ, ಈ ಥರ ನಾವು ಅದನ್ನು ಗಂಟುಗಳೆಲ್ಲ ಚೆನ್ನಾಗಿ ಒಡ್ಕೊಂಡು ನೋಡಿರಿ ನಾವು ಯಾವ ಥರ ಮಾಡ್ತಿದ್ದೀವಿ ವಿಡಿಯೋನ ಕೊನೆ ತನಕ ನೋಡಿರಿ. ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಕೈಯಲ್ಲೇ ನಾವು ಉಂಡೆಯನ್ನು ಕಟ್ಬಹುದು. ಅದು ಉಂಡೆ ಕಟ್ಟೋ ಹದಕ್ಕೆ ಬಂದಿರುತ್ತೆ. ಒಂದೆಳೆ ಪಾಕ ಮಾಡಿಕೊಂಡು ಕಟ್ಬೋದು, ಅದು ತುಂಬಾ ಕಷ್ಟ ಆಗುತ್ತೆ ಅದ್ರಲ್ಲಿ ಪಾಕ ಎಲ್ಲ ಇದು ಮಾಡೋಕ್ಕೆ. ಹಾಗಾಗಿ ನಾವು ಈ ಥರ ಈಸಿ ಮೆಥಡಲ್ಲಿ ರವೆ ಉಂಡೆನ ನಾವು ಕಟ್ತೀವಿ. ಒಂದೊಂದೇ ನೋಡಿರಿ, ಒಂದೊಂದೇ ಒಂದೊಂದೇ ಈ ಥರ ಕಟ್ಕೋತಾ ಬರ್ರಿ. ನೋಡಿರಿ, ಈ ಥರ ರವೆ ಉಂಡೆ ಮನೆಯಲ್ಲೇ ವಿಭಿನ್ನವಾಗಿ ಮಾಡ್ಕೋಬೋದು. ನೋಡಿರಿ, ರವೆ ಉಂಡೆ ಮನೆಯಲ್ಲೇ ಸವಿಯಲು ಸಿದ್ಧವಾಯಿತು, ರೆಡಿ ಆಯಿತು. ಭಾಳನೇ ಸುಲಭ. ನೋಡಿರಿ, ಈ ಥರ ಗೋಡಂಬಿ ಬಾದಾಮಿ ಬಾದಾಮಿಯಿಂದ ಅದನ್ನು ಹುರಿದಿಟ್ಕೊಂಡಿರ್ತೀವಿ ಮುಂಚೆನೇ, ಅದರಿಂದ ಗಾರ್ನಿಷ್ ಮಾಡಿದರೆ ಆಯಿತು. ಅದು ನೋಡಲು ತುಂಬ ಚೆನ್ನಾಗಿ ಕಾಣುತ್ತೆ, ಆಮೇಲೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿರಿ, ರವೆ ಉಂಡೆ ರೆಡಿ ಆಯಿತು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಇದರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. Thank you.